ಲೋಕಸಭಾ ಫಲಿತಾಂಶದ ಬಳಿಕ ಬಯಲಾಯಿತು ಲೆಕ್ಕಾಚಾರ. ಉತ್ತರಕ್ಕೆ ಅಣ್ಣ, ದಕ್ಷಿಣಕ್ಕೆ ತಂಗಿ. ಕಾಂಗ್ರೆಸ್ ಬಿಗ್ ಪ್ಲಾನ್. ಎರಡು ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿರೋ rahul gandhi ರಾಯ್ ಬರೇಲಿ ಮತ್ತು ವಯನಾಡ್ನಿಂದ ರಾಗ ಜೈಬೇರಿ. ಒಂದು ಕ್ಷೇತ್ರ ಮಾತ್ರ ಉಳಿಸಿಕೊಳ್ಳಬೇಕಾದ ಅನಿವಾರ್ಯತೆ. ಹೀಗಾಗಿ ರಾಯ್ ಬರೇಲಿಯನ್ನ ಉಳಿಸಿಕೊಳ್ಳುವ ಸಾಧ್ಯತೆ. ವಯನಾಡಿಗೆ ರಾಜೀನಾಮೆ ನೀಡ್ತಾರಂತೆ rahul gandhi. ತೆರವಾಗುವ ವಯನಾಡು ಕ್ಷೇತ್ರಕ್ಕೆ ಪ್ರಿಯಾಂಕಾ ಎಂಟ್ರಿ. ವಯನಾಡಿನಿಂದ ಸ್ಪರ್ಧೆ ಮಾಡ್ತಾರಂತೆ priyanka gandhi. ದಕ್ಷಿಣ ಭಾರತದಿಂದ ಪ್ರಿಯಾಂಕಾ ಚುನಾವಣಾ ರಾಜಕೀಯಕ್ಕೆ. ದಕ್ಷಿಣದಿಂದಲೇ ಸಂಸತ್ ಪ್ರವೇಶಿಸಲು priyanka gandhi ಪ್ಲಾನ್. ಗಾಂಧಿ ಕುಟುಂಬಕ್ಕೆ ದಕ್ಷಿಣ ಭಾರತ ಅಂದ್ರೆ ಅದೃಷ್ಟ. ಹೀಗಾಗಿ ದಕ್ಷಿಣದಿಂದಲೇ ಅದೃಷ್ಟ ಪರೀಕ್ಷೆಗೆ ಪ್ರಿಯಾಂಕಾ ತಂತ್ರ. ಲೋಕಸಭಾ ಫಲಿತಾಂಶದ ಬಳಿಕ ಬಯಲಾಯಿತು ಲೆಕ್ಕಾಚಾರ. ಉತ್ತರಕ್ಕೆ ಅಣ್ಣ, ದಕ್ಷಿಣಕ್ಕೆ ತಂಗಿ. ಕಾಂಗ್ರೆಸ್ ಬಿಗ್ ಪ್ಲಾನ್ ಮಾಡಿಕೊಂಡಿದೆ. ಈಗಾಗಲೇ rahul gandhi ಎರಡು ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿದ್ದಾರೆ. ರಾಯಬರೇಲಿ ಮತ್ತು ವಯನಾಡ್ನಿಂದ ರಾಗ ಅಂದ್ರೆ rahul gandhi ಜೈಬೇರಿಗೊಂಡಿದ್ದರು. ಒಂದು ಕ್ಷೇತ್ರ ಮಾತ್ರ ಉಳಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ ರಾಯಬರೇಲಿಯನ್ನ ಉಳಿಸಿಕೊಳ್ಳುವ ಸಾಧ್ಯತೆ ಇದೆ. rahul gandhi ವಯನಾಡಿಗೆ ರಾಜೀನಾಮೆ ನೀಡ್ತಾರಂತೆ. ತೆರವಾಗುವ ವಯನಾಡು ಕ್ಷೇತ್ರಕ್ಕೆ ಪ್ರಿಯಾಂಕಾ ಎಂಟ್ರಿ ಕೊಡಲಿದ್ದಾರಂತೆ. priyanka gandhi ವಯನಾಡ್ನಿಂದ ಸ್ಪರ್ಧೆ ಮಾಡ್ತಾರಂತೆ. ದಕ್ಷಿಣ ಭಾರತದಿಂದ ಪ್ರಿಯಾಂಕಾ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಕೊಡಲಿದ್ದಾರಾ ಕಾದು ನೋಡಬೇಕಾಗಿದೆ. ಗಾಂಧಿ ಕುಟುಂಬಕ್ಕೆ ದಕ್ಷಿಣ ಭಾರತ ಅಂದ್ರೆ ಅದೃಷ್ಟ. ಈಗಾಗಲೇ ದಕ್ಷಿಣದಿಂದಲೇ ಅದೃಷ್ಟ ಪರೀಕ್ಷೆಗೆ ಪ್ರಿಯಾಂಕಾ ನಿಂತಿದ್ದಾರೆ.